ಆ ಗಾಡಿ ಅಲ್ಲಿ ಬರ್ತಾ ಇದೆ, ಇಲ್ಲಿಗೆ ಸೌಂಡ್ ಕೇಳಿಸ್ತಾ ಇದೆ. ಟೂ ಸ್ಟ್ರೋಕ್ ಮಜಾನೇ ಬೇರೆ ಅಲ್ಲ.
ಅರ್ಥ ಆಯಿತು ಅನಿಸುತ್ತೆ.
ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಳ್ಳಿ, ಸಖತ್ತಾಗಿದೆ. ಆನಲ್ಲೇ ಇದೆ ಈಗ. ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta. ಇವತ್ತಿನ ವ್ಲಾಗ್ನಲ್ಲಿ ನನ್ನ ಹತ್ರ ಇದೆ ಸಮುರಾಯ್ ಸುಜುಕಿ ಅವ್ರದ್ದು. ಆ್ಯಕ್ಚುಲಿ ಈ ಬೈಕ್ ಓನರು ಟಿಪಿಕಲ್ ಕನ್ನಡಿಗ ಅವ್ರದ್ದು ವ್ಲಾಗ್ನಲ್ಲಿ ಈ ಥರದ್ದೊಂದು ಸಮುರಾಯ್ ನಾವು ರಿವ್ಯೂ ಮಾಡಿದರು. ಅದನ್ನೇ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಅದೇ ಥರ ಮಾಡಿಸ್ಕೊಂಡಿದ್ದಾರೆ. ಸ್ವಲ್ಪ ಸ್ವಲ್ಪ ಚೇಂಜ್ ಇರ್ಬೋದಷ್ಟೇ, ಬಟ್ ಸಖತ್ತಾಗಿ ಮಾಡಿಸ್ಕೊಂಡಿದ್ದಾರೆ. ತೋರಿಸ್ತೀನಿ ಲುಕ್ ಹೆಂಗೆ ಕಾಣುತ್ತೆ ಅಂತ. ಗಾಡಿ ನೋಡ್ಬೋದು, ಈ ಥರ ಮಾಡಿಸ್ಕೊಂಡಿದ್ದಾರೆ. ಫ್ರಂಟ್ ಮಡ್ಗಾಡ್ನ ಎಪ್ಸಿದ್ದಾರೆ, ಮುಂದೆ ಮಾಸ್ಕು ಕೂಡ ಚೇಂಜ್ ಮಾಡಿದ್ದಾರೆ. ಶೋಗಂದ್ ಹಾಕ್ಸಿದ್ದಾರೆ, ಹೆಡ್ಲೈಟ್ ಇದು ಇಂಡಿಕೇಟರ್ ಕೂಡ ಶೋಗಂದೆ ಹಾಕ್ಸಿದ್ದಾರೆ. ಹ್ಯಾಂಡ್ಲು ಬಾರ್ ಕೂಡ ಚೇಂಜ್ ಆಗಿದೆ. ಓವರಾಲ್ ಗಾಡಿ, ಇಡೀ ಗಾಡಿನೇ ಚೇಂಜ್ ಮಾಡಿಸಿದ್ದಾರೆ. ಲೈಕ್ ಪೇಂಟಿಂದ ಹಿಡಿದು ಪಾರ್ಟ್ಸ್ಗಳಿಂದ ಹಿಡಿದು ಎಲ್ಲ ಬೇರೆ ಪಾರ್ಟ್ಸ್ಗಳು ಹಾಕ್ಕೊಂಡು ಸಖತ್ತಾಗಿ ಮಾಡ್ಕೊಂಡಿದ್ದಾರೆ ಗಾಡಿನ. ಇಲ್ಲಿ ಟ್ಯಾಂಕ್ ಮೇಲೆ "I will miss you until I see you" Appu ಅವ್ರದ್ದು ಸ್ಟಿಕರಿಂಗ್ ಹಾಕ್ಕೊಂಡಿದ್ದಾರೆ. ಖುಷಿ ಆಗುತ್ತೆ ಈ ಥರದ್ದೆಲ್ಲ ಹಾಕ್ಸ್ಕೊಂಡಿರೋದು ನೋಡೋಕ್ಕೆ.
ಇನ್ನೊಬ್ಬರನ್ನ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು. ಒಬ್ಬರು ನೋಡಿದ್ರೆ ಮತ್ತೊಂದ್ಸಲಿ ಅವ್ರನ್ನ ನೋಡಿದಾಗ ಅವ್ರು ನಮ್ಮನ್ನು ಇಷ್ಟಪಡಬೇಕು. ಹಾಗಂತ ಇಲ್ಲಿ ಆ್ಯಕ್ಟ್ ಮಾಡೋದು ಬೇಕಾಗಿಲ್ಲ, ಒಳ್ಳೆಯವರಾಗಿ.
ಗಾಡಿ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಫ್ಯೂಯಲ್ ಆಫಲ್ಲಿರುತ್ತೆ. ಆನ್ ಮಾಡಿಕೊಂಡು ಕೀನಿಂಗ್ ಟರ್ನ್ ಆನ್ ಮಾಡಿಬಿಟ್ಟು ಗೇರಲ್ಲಿದೆ. ಚೌ ಕೇಳ್ದು ಹಿಂಗೆ ಹೊಡೆದ್ರೆ ಈಗ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಆನೇ ಮಾಡಿಲ್ಲ. ಆಗ ಸುಜುಕಿಯವರು TVS ಜೊತೆ ಟೈ ಅಪ್ ಆಗಿಬಿಟ್ಟು ಸಮುರಾಯ್ನ ಇಂಡಿಯಾಗೆ ತೊಗೊಂಬಂದಿದ್ದು. ಇದು 98.2 cc engine. ಇದು 7.3 BHP ಇದೆ. 9.11 Nm torque produce ಮಾಡುತ್ತೆ ಈ ಗಾಡಿ. ಇದರಲ್ಲಿ 12 ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಇದು ಪರ್ ಲೀಟರ್ 45 ಮೈಲೇಜ್ ಕೊಡ್ತಾ ಇತ್ತಂತೆ. ಇವ್ರು ಸ್ವಲ್ಪ ಎಕ್ಸಾಸ್ಟ್ ಚೇಂಜ್ ಮಾಡಿಸಿರೋದಕ್ಕೆ 35 ಕೊಡ್ತಾ ಇದೆ. ಸೊ ನೀವು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು 35 ಇಂಟು 12 ಮಾಡಿದ್ರೆ ಎಷ್ಟಾಗುತ್ತೋ ಗೊತ್ತಾಗ್ತಾ ಇಲ್ಲ. ಈ ಗಾಡಿಗೆ ಇವರು 35,000 ಖರ್ಚು ಮಾಡಿ ಮಾಡಿಫಿಕೇಷನ್ ಮಾಡಿಸಿರೋದು. ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. 35,000 ಕೊಟ್ಟಿರೋದು ಎಲ್ಲೂ ಲಾಸ್ ಆಗಿಲ್ಲ. ಆ್ಯಂಡ್ ಇವ್ರಿಗೆ ಗಾಡಿ ತೊಗೊಂಡಿದ್ದು ಬರೀ 8,000 ರೂಪಾಯಿಗೆ. 8,000 ತಗೊಂಡು 35,000 ಖರ್ಚು ಮಾಡಿ ಈ ಥರದೊಂದು ಗಾಡಿ ರೆಡಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಆಗ್ತಾ ಇರ್ಬೋದು.
ಓವರ್ ಆಲ್ ಈ ಗಾಡಿ ಫುಲ್ಲು ಮಾಡಿಫೈಡ್ ಆಗಿದೆ. ಲೈಕ್ ಇದ್ರದ್ದು ಒರಿಜಿನಲ್ ಪಾರ್ಟ್ಗಳು ಏನಂದರೆ ಏನು ಇಲ್ಲ ಈ ಗಾಡಿ ಒಳಗೆ ಈಗ. ಲೈಕ್ ಇಂಜಿನ್ ಎಲ್ಲ ಇದೆ.
A few moments later.
Actually ಗಾಡಿ ರೋಡ್ ಪ್ರೆಸೆನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲೈಕ್ ಇವರು ಮಾಡಿಫೈಡ್ ಮಾಡಿರೋ ವಿಧಾನ ಇದೆಯಲ್ಲ, ತುಂಬ ಕ್ಲೀನಾಗಿ ಮಾಡಿಸಿದ್ದಾರೆ. ಲೈಕ್ ಜಾತ್ರೆ ಏನಿಲ್ಲ, ಫುಲ್ ಡೀಸೆಂಟಾಗೆ ಸಕ್ಕತ್ತಾಗಿ ಮಾಡಿಸ್ಕೊಂಡಿದ್ದಾರೆ. ಆ ಪೇಂಟ್ ಕಾಂಬಿನೇಷನ್ ಆಗಲಿ, ಈ ಮಾಸ್ಕ್ ಯೂಸ್ ಮಾಡಿರೋದಾಗಲಿ, ಇಂಡಿಕೇಟರ್ ಯೂಸ್ ಮಾಡಿರೋದಾಗಲಿ, ಎವ್ರಿಥಿಂಗ್ ಫೈನ್ ಆ್ಯಂಡ್ ಫಿಟ್ ಅಂತಾರಲ್ಲ ಹಾಗೆ. ಸೊ ಈ ಗಾಡಿ ಓನರ್ ಹೆಸರು ಬಂದು ಉಲ್ಲಾಸ್ ಅಂತ. ಆಲ್ರೆಡಿ ಪೆಟ್ರೋಲ್ ರೇಟ್ 104 ರೂಪಾಯಿ ಆಗಿದೆ. ತುಂಬ ಅಂದರೆ ತುಂಬ ಬೇಜಾರಾಗೋ ವಿಷಯ, 104 ರೂಪಾಯಿ.
ಅಪ್ಸೆಟ್ ಆಗಬೇಡಣ್ಣ.
ಈ ಗಾಡಿ ಟಾಪ್ ಸ್ಪೀಡ್ ಬಂದ್ಬಿಟ್ಟು 90. ಅವ್ರು 90 ಹೊಡೆದಿದ್ದಾರಂತೆ. ನಾನು ಹೊಡೆದ್ಬಿಟ್ಟು ನೋಡ್ತೀನಿ ಎಷ್ಟು ಹೋಗಿದೆ ಅಂತ.
ಸಾಯ್ಯ ಮಗ್ನೆ.
ಫುಲ್ ಹಿಡ್ದಿದ್ದೀನಿ. 90 ಹೋಗುತ್ತೆ, 90 ಫಿಕ್ಸ್, 90ವರೆಗೂ ಹೋಗುತ್ತೆ. ಈ ಗಾಡಿನ RXನ ಕಂಪ್ಯಾರಿಸನ್ ಎಲ್ಲ ಮಾಡೋಕ್ಕಾಗಲ್ಲ. ಯಾಕೋ ಕನ್ನಡ ಇಂಡಸ್ಟ್ರಿಗೇನೋ ಆಗಿ ಬರ್ತಾ ಇಲ್ಲ ಅನ್ಸುತ್ತೆ, ಇಲ್ಲ ಯಾರೋ ಮಾಟ ಮಾಡಿಸ್ಬಿಟ್ಟಿಯಾರ ಅನ್ಸುತ್ತೆ. ಒಬ್ಬೊಬ್ರದ್ದೇ ಒಬ್ಬೊಬ್ರದ್ದೇ ಮ್ಯಾಟ್ರ್ಗಳಾಗ್ತಾ ಇದಾವೆ ಯಾಕೋ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ಜೀವನದಲ್ಲಿ ಅಚೀವ್ ಮಾಡು, ಆಯ್ತಾ? ಇಲ್ಲ ಎಂಜಾಯ್ ಮಾಡು. ಇವೆರಡನ್ನೂ ಬಿಟ್ಬಿಟ್ಟು ಥಿಂಕ್ ಮಾಡ್ಕೊಂಡು ಕೂತ್ರೆ ಈ ಟೈಮ್ ಯಾರಿಗೋಸ್ಕರನೂ ಕಾಯಲ್ಲ, ಟೈಮ್ ಹೋಗ್ತಾ ಇರುತ್ತೆ.